ಮತ್ತೊಂದು ಬ್ರ್ಯಾಂಚ್ ಬಂತಂದ್ರೆ ವರ್ಷದಾಗ 2 ಸಲ ನಾವು ಗುಟಿ ಕಟ್ಟಿಸ್ತೀವಿ.
ಗುಟಿ ಕಟ್ಕೊಂಡು.
ಹ್ಞೂ, ಸುಮಾರು ವರ್ಷಕ್ಕೆ ಒಂದು 60,000ವರೆಗೂ ಸಸಿ ತೆಗಿತೀವಿ. ಅಡ್ವಾನ್ಸಾಗಿ ನಮ್ಮ ಸಸಿಗಳನ್ನು ಬುಕ್ ಮಾಡಿ ಹೋಗ್ತಾರೆ. ಇಲ್ಲಿ ಸುಮಾರು ಸಸಿಗಳನ್ನು ನಮಗೆ ಬೇಕಂತ ಅಡ್ವಾನ್ಸಾಗಿ ಹೇಳ್ತಾರೆ. ನಾವು ಅವ್ರಿಗೆ ಒಳ್ಳೆಯ ಉತ್ತಮ ಗುಣಮಟ್ಟದ ರೋಗರಹಿತ ಸಸಿಗಳನ್ನು ರೈತರಿಗೆ ವಿತರಿಸೋ ಸಲುವಾಗಿ ಇದನ್ನು ನಾವು ಈ ಪದ್ಧತಿಯಲ್ಲಿ ಮಾಡಿದ್ವಿ.
ಸರ್ ಸರ್ ರೈತ
ಸೌಳು ಭೂಮಿ ಇದು.
ಹ್ಞೂ ಸರ್.
ಸೌಳು ಭೂಮಿಯಲ್ಲಿ ಇದು 10 ಗುಂಟೆ ನಾವು ಪಾಲಿಹೌಸ್ ಮಾಡಿದ್ವಿ.
10 ಗುಂಟೆ ಸರ್.
10 ಗುಂಟೆ. ಇದರಲ್ಲಿ 200 ಪ್ಲ್ಯಾಂಟ್ ದಾಳಂಬ್ರಿ. ಇದು ಕೇಸರ್ ಭಗವಾನ್ ತಂದು.
ಹ್ಞೂ ಸರ್.
ಇದನ್ನು ಮಾಡಿರೋ ಉದ್ದೇಶ ಅಂದರೆ ಮದರ್ ಬ್ಲಾಕು.
ಹಾಂ ಹಾಂ ಸರ್.
ಅಂದರೆ ಇದಕ್ಕೆ ಈ ಪಾಲಿಹೌಸ್ ಒಳಗಡೆ ಯಾರಿಗೂ ಆಸ್ಪದ ಇರಂಗಿಲ್ಲ ಬರಲಿಕ್ಕೆ.
ಹಾಂ ಸರ್.
ಇದು ಹೊರಗಿಂದ ಬರೋಂಥ ರೋಗಗಳನ್ನೆಲ್ಲ ತಡೆ ಹಿಡಿತೈತೆ. ಅಂದ್ರೆ ಇವು ಬ್ಲ್ಯಾಟ್ ಎಲ್ಲ ರೋಗಗಳು ಯಾವ ಬರಲಾರ್ದಂಗೆ ಇದನ್ನು ಸುರಕ್ಷಿತವಾಗಿ ಸಲುವಾಗಿ ಈ ಥರ ಮಾಡಿದ್ವಿ. ಇದು ಏನಂದರೆ ಇದು ನಾಟಿ ಮಾಡಿಬಿಟ್ಟು ಈಗ ಅಲ್ಲೇ 2-3 ವರ್ಷ ಆಯಿತು.
ಸರ್, ಇದು ಜೀವಾಮೃತ.
ಜೀವಾಮೃತ ಇದನ್ನು ನಾವು ಮಾಡಿಟ್ಟಿರ್ತೀವಿ. ಈ ಜೀವಾಮೃತ ನಾವೇನು ಮಾಡ್ತೀವಿ, ಎಲ್ಲ ಗಿಡಕ್ಕೂ ಇದನ್ನು ಜೀವಾಮೃತ, ಗೋಕೃಪ ಅಮೃತ, ಆಮಂತ್ರ ಎರೆಜಲ ಇವು ಮೂರು ಮಿಕ್ಸ್ ಮಾಡಿ ನಮ್ಮ ಸಸಿಗಳಿಗೆಲ್ಲ ಬಳಸ್ತೀವಿ ನಾವು.
ಹ್ಞೂ ಸರ್.
ಇದರಲ್ಲಿ ಜಾಸ್ತಿ ಅಂದರೆ ಸರ್ಕಾರಿ ಗೊಬ್ಬರಕ್ಕಿಂತ ನಾವು ಬಳಸೋದು ಜಾಸ್ತಿ. ಇಲ್ಲಿ ನಾವು ತಯಾರು ಮಾಡೋಂಥದ್ದು ಎರೆಹುಳ ಗೊಬ್ಬರ ಆಯಿತು, ಆಮೇಲೆ ಎರೆಜಲ, ಜೀವಾಮೃತ ಇವನ್ನೆಲ್ಲ ನಾವೇ ರೆಡಿ ಮಾಡಿ ನಾವೇ ಪ್ರತಿಯೊಂದು ಇಲ್ಲಿ ಇರ್ತಕ್ಕಂಥ ಎಲ್ಲವಕ್ಕೂ ನಾವೇ ಸ್ವತಃ ರೆಡಿ ಮಾಡಿ ಮಾಡ್ತೀವಿ.
ಸರ್, ಗೊಬ್ಬರ ಸರ್. ಹಾಂ ಸರ್.
ನಮ್ಮ ಹತ್ರ ನೋಡ್ರಿ ಒಳ್ಳೆ ಉತ್ತಮ ಗುಣಮಟ್ಟದ ಸಸಿಗಳದಾವ, ಯಾವುದು ರೋಗ ಇಲ್ಲ. ಮೊದಲು ಏನು ನಾವು ಗೂಟಿ ಕಟ್ಟಿದ್ವಲ್ಲ, ಆ ಗೂಟಿಯನ್ನು ತೆಗೆದು ಬ್ಯಾಗ್ಗೆ ಹಾಕಿ ಮಾಡೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಸುಮಾರು ಇದು ನೋಡ್ರಿ ಒಂದು ತಿಂಗಳ ಸಸಿ ಎಷ್ಟು ಫಾಸ್ಟಾಗಿ ಗ್ರೋತ್ ಬಂದೈತೆ ನೋಡ್ರಿ.
ಹ್ಞೂ ಸರ್.
ನಾವು ಇದನ್ನು ಬ್ಯಾಗ್ ತುಂಬಿಸ್ಬೇಕಂದ್ರೆ ಇದರಲ್ಲಿ ಕೊಟ್ಟಿಗೆ ಗೊಬ್ಬರ, ಮಣ್ಣು.
ಆಮೇಲೆ ಕೊಕೊಪೀಟು, ಟ್ರೈಕೋಡರ್ಮ, ಸೋಡಾಮನಸ್ಸು ಇವನ್ನೆಲ್ಲ ಮಿಕ್ಸ್ ಮಾಡಿ ಈ ಬ್ಯಾಗ್ಗೆ ತುಂಬಿಸ್ತೀವಿ ನಾವು.
ಹ್ಞೂ ಹ್ಞೂ ಫಸ್ಟ್ ಬ್ಯಾಗ್ಗೆ ಒಳ್ಳೆ ಗುಣಮಟ್ಟ.
ಇದು ತುಂಬಿಸೋದ್ರಿಂದ ಅದ್ರಾಗ ಅಂದರೆ ಒಳ್ಳೆ ಸಸಿಗಳು ಬರಬೇಕು. ಮುಂದೆ ಅದಕ್ಕೆ ಬೇರಿಂದ ಬರೋಂಥ ಡಿಸೀಸ್ ಸಹಿತ ಬರಲಾರ್ದಂಗೆ ನಾವು ಟ್ರೈಕೋಡರ್ಮ, ಸೋಡಾಮನಸ್ಸು ಎಲ್ಲ ಮಿಕ್ಸ್ ಮಾಡ್ತೀವಿ. ಈ ಥರ ಸಸಿ ಇದ್ದಾವೆ ನೋಡ್ರಿ ನಮ್ಮ. ಈಗ ಸುಮಾರು ಸಸಿ ಎಲ್ಲ ನಮ್ಮ ಸೇಲ್ ಆಗ್ಯಾವ.
ಹ್ಞೂ ಸರ್.
ಕೆಲವು ಬುಕ್ಕಾದ ಸಸಿಗಳನ್ನು ಮಾತ್ರ ಇಲ್ಲಿ ಅದಾವ, ಇನ್ನೂ ಸ್ವಲ್ಪ ಉಳ್ದಿರ್ಬೇಕು.
ಹ್ಞೂ ಸರ್. ಹ್ಞೂ
ಯಾರಾದರೂ ರೈತರಿಗೆ ಬೇಕಾದರೆ ಬಂದು ತೊಗೊಂಡು ಹೋಗ್ಬೋದು ಇಲ್ಲಿ.
ಹ್ಞೂ ಸರ್, ಇವು ಬರೇ ದಾಳಿಂಬ್ರೆ ಅಂತ ಅಲ್ಲ ಸರ್, ಮಾವು ಸಿಗುತ್ತೆ ಸರ್, ಆ ಕಡೆ ಸರ್ ಇದು ಐತಿ, ಡ್ರ್ಯಾಗನ್ ಐತಿ ಸರ್, ಜೊತೆಗೆ ಕರಿಬೇವು ಎಲ್ಲ ಸಸ್ಯಗಳು ಸಿಗ್ತಾವಲ್ಲ ಸರ್.
ಹಾಂ, ಹೌದ್ರಿ. ಸಸಿಗಳು ಹೆಂಗೆ ಒಂದು ತಿಂಗಳ ಸಸಿ ಇವು.
ಹ್ಞೂ.
ಒಂದು ತಿಂಗಳ ಸಸಿಯಲ್ಲಿ ನೋಡ್ರಿ, ಇದರಲ್ಲೆಲ್ಲ ಮಣ್ಣು ತುಂಬಿಸಂಗಿಲ್ಲ. ಕೋಕೋಪೀಟು, ಆನಂತರ ಕೊಟ್ಟಿಗೆ ಗೊಬ್ಬರ, ಕೆಂಪು ಮಣ್ಣು, ಟ್ರೈಕೋಡರ್ಮ, ಸೋಡಾಮನಸ್ಸು ಎಲ್ಲ ಮಿಕ್ಸ್ ಮಾಡಿ ಒಳ್ಳೆ ಸಸಿ ಇದಾವೆ ಇವು. ಯಾರಾದರೂ ರೈತರಿಗೆ ಬೇಕಾದ್ರೆ ತಗೊಂಡೋಗ್ಬೋದು. ರೋಗರಹಿತ ಸಸಿಗಳದಾವ, ತಗೊಂಡೋಗ್ಬೋದು. ನಮ್ಮಲ್ಲಿ ಇನ್ನೂ ಸಸಿಗಳದಾವ. ಕರಿಬೇವು ಸಿಗುತ್ತಾ, ಮಾವು ಸಿಗುತ್ತಾ, ನುಗ್ಗೆ ಮತ್ತು ನಿಂಬೆ ಎಲ್ಲ ಸಸಿ ಸಿಗ್ತಾವೆ. ಬೇಕಾದ್ರೆ ರೈತರು ತಗೊಂಡೋಗ್ಬೋದು. ಸರ್ಕಾರಿ ದರದಲ್ಲಿ ಇವನ್ನ ಕೊಡ್ತೀವಿ ನಾವು. ತೊಗೊಂಡೋಗಿ ರೈತರು ಇದ್ರ ಉಪಯೋಗ ತೊಗೋಬೋದು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ನಿಡಸೇಸಿ ಇಸ್ರೇಲ್ ಮಾಡೆಲ್ ಒಂದು ಫಾರ್ಮ್ನಲ್ಲಿದ್ದೇನೆ. ಒಂದು ವಿಶೇಷ ಫಾರ್ಮ್ ಏನಪ್ಪ ಅಂತಂದ್ರೆ, ತೋಟಗಾರಿಕೆ ಇಲಾಖೆ ಜಿಲ್ಲಾ ಪಂಚಾಯತ್ ಕೊಪ್ಪಳ ಇವರಿಂದ ಕರ್ನಾಟಕ ರಾಜ್ಯ ತೋಟಗಾರಿಕಾ ಅಭಿವೃದ್ಧಿ ಏಜೆನ್ಸಿಯಿಂದ ಏನು ಮಾಡ್ಯಾರ, ಒಂದು ಇಸ್ರೇಲ್ ಮಾದರಿಯ ತೋಟಗಾರಿಕೆ ಕ್ಷೇತ್ರ ನಿಡಸೇಸಿಯಲ್ಲಿ ಮಾಡ್ಯಾರ. ಅದು ಏನಪ್ಪ ಅಂದ್ರೆ ಒಂದು ದಾಳಿಂಬ್ರೆ. ಇದನ್ನು ಹೆಂಗೆ ನಾವು ಉತ್ಕೃಷ್ಟವಾಗಿ ಬೆಳಿಬಹುದು, ಇಲ್ಲಿ ಸಸ್ಯಾಭಿವೃದ್ಧಿ ಯಾವ ಥರ ಮಾಡ್ಬೋದು, ಆ ಥರ ಒಂದು ಹಸಿರು ಮನೆಯಲ್ಲೇ ಮಾಡ್ಯಾರ. ಇದು ಯಾವ ಥರ ಮತ್ತು ಇದು ಯಾವ ಥರ ಲಾಭ ಆಗುತ್ತೆ, ಯಾಕಂದರೆ ಇಸ್ರೇಲ್ ಮಾಡಲ್ ಪದ್ಧತಿಗಳನ್ನ ನಾವು ಕೇಳ್ತಾ ಇದ್ದೀವಿ, ಅದು ಯಾವ ಥರ ಮಾಡಲ್ಲ ಅನ್ನೋದು ನಾವು ಎಷ್ಟೋ ಸಲ ನೋಡಿರ್ತೀವಿ. ಆದ್ರೆ ಅದರಿಂದ ಬರುವಂಥ ಲಾಭ ಯಾವ ಥರ ಅಂತ ಈ ಮಾಹಿತಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಸರ್ ನಮಸ್ತೆ ಸರ್. ಏನು ಸರ್ ಇದೆಲ್ಲ ರಿಂಗ್ ಹಾಕಿ ಇದು ಒಂಥರ ಏನು ಸರ್ ಇದು?
ಸೌಳು ಭೂಮಿ ಇದು.
ಹ್ಞೂ ಸರ್.
ಸೌಳು ಭೂಮಿಯಲ್ಲಿ ಇದು 10 ಗುಂಟೆ ನಾವು ಪಾಲಿಹೌಸ್ ಮಾಡಿದ್ದೀವಿ.
10 ಗುಂಟೆ ಸರ್.
10 ಗುಂಟೆ.
ಹ್ಞೂ
ಇದರಲ್ಲಿ 200 ಪ್ಲ್ಯಾಂಟ್ ದಾಳಂಬ್ರಿ. ಇದು ಕೇಸರ್ ಭಗವಾನ್ ತಂದು.
ಹ್ಞೂ ಸರ್.
ಇದನ್ನು ಮಾಡಿರೋ ಉದ್ದೇಶ ಅಂದರೆ ಮದರ್ ಬ್ಲಾಕು.
ಹ್ಞೂ ಹ್ಞೂ ಸರ್.
ಅಂದರೆ ಇದಕ್ಕೆ ಈ ಪಾಲಿಹೌಸ್ ಒಳಗಡೆ ಯಾರಿಗೂ ಆಸ್ಪದ ಇರೋಂಗಿಲ್ಲ ಬರಲಿಕ್ಕೆ.
ಹ್ಞೂ ಸರ್.
ಇದು ಹೊರಗಿಂದ ಬರೋಂಥ ರೋಗಗಳನ್ನೆಲ್ಲ ತಡೆ ಹಿಡಿತೈತೆ. ಅಂದ್ರೆ ಇವು ಬ್ಲ್ಯಾಟ್ ಎಲ್ಲ ರೋಗಗಳು ಯಾವ ಬರಲಾರ್ದಂಗೆ ಇದನ್ನು ಸುರಕ್ಷಿತವಾಗಿ ಸಲುವಾಗಿ ಈ ಥರ ಮಾಡಿದ್ದೀವಿ. ಇದು ಏನಂದರೆ, ಇದು ನಾಟಿ ಮಾಡಿಬಿಟ್ಟು ಈಗ ಅಲ್ಲೇ 2-3 ವರ್ಷ ಆಯಿತು.
ಹ್ಞೂ
ನಾವು ಇದನ್ನು ಫಸ್ಟ್ ಇಯರ್ ಹಣ್ಣಿ ಬಿಟ್ಟಿದ್ವಿ, ಒಳ್ಳೆ ವೆರೈಟಿ ಹಣ್ಣು ಬಂತು ಇದು. ಆಮೇಲೆ ಈ ಹಣ್ಣಿಂದ ತೆಗಿಯೋಕಿನ ನಮಗೆ ಉತ್ಪನ್ನ ಸಲುವಾಗಿ ನಾವೇನಂದರೆ ಈ ಥರ ಗಿಡಗಳನ್ನು ಫಸ್ಟ್ ಈಗ ರೀಸೆಂಟಾಗಿ ಈಗ ಕಟ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಇದು ಸುಮಾರಾಗಿ ಇಷ್ಟು ಎತ್ತರ ಬೆಳೆದಿತ್ತು, ಅದ್ರ ಎಲ್ಲ ವೀಡಿಯೋ ಅದ ನಮ್ಮ ಹತ್ರ.
ಹ್ಞೂ
ಇದನ್ನು ಗೂಟಿ ಕಟ್ತೀವಿ. ಗೂಟಿ ಅಂದರೆ ಏರ್ಲೇರಿಂಗ್ ಈ ಥರ.
ಹ್ಞೂ
ಈ ಬ್ರ್ಯಾಂಚ್ ಏನಿದೆಯಲ್ಲ, ಈ ಬ್ರ್ಯಾಂಚ್ಗೆ ಸುಮಾರು ಈ ಬ್ರ್ಯಾಂಚ್ಗೆ ಒಂದು 10-12 ಸಸಿಗಳಾಗ್ತಾವೆ.
ಹ್ಞೂ ಹ್ಞೂ
ಇದರಲ್ಲೇ ಇದನ್ನು ಕಟ್ಟಿಬಿಟ್ಟು ಇದನ್ನು ಸುಮಾರು ಒಂದು 40 ದಿವಸ ಆದಮೇಲೆ ಇದು ರೂಟ್ಸ್ ಬಂದಮೇಲೆ ಇದನ್ನು ತೆಗೆದು ನಾವು ಬ್ಯಾಗ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ ಸರ್.
ಆ ಕಡೆ ನರ್ಸರಿಯಲ್ಲಿ ಸಸಿ ಅದಾವೆ, ನೀವು ನೋಡ್ಬೋದು.
ಹ್ಞೂ ಸರ್. ಹ್ಞೂ ಸರ್.
ಇದು ಸುಮಾರು ನಮ್ಗೆ ಅಡ್ವಾನ್ಸಾಗಿ ಎಲ್ಲರ ರೈತರ ಕಡೆಯಿಂದ ಅಡ್ವಾನ್ಸ್ ನಮಗೆ ಬುಕ್ಕಿಂಗ್ ಆಗಿಬಿಡುತ್ತೆ.
ಹ್ಞೂ
ವರ್ಷದಾಗ 2 ಸಲ ಕಟ್ಟಿಸ್ತೀವಿ. ಒಮ್ಮೆ ಕಟ್ಟಿಸಿದ್ರೆ 30,000, ವರ್ಷಕ್ಕೊಂದು 60,000ವರೆಗೆ ನಾವು ಸಸಿಗಳನ್ನು ಹೊರ ತೆಗಿತೀವಿ. 60,000 ಅಂದರೆ ಒಂದು ಸಸಿ ನಾವು 30 ರೂಪಾಯಿ ಹಿಡಿದ್ರೂ ಸುಮಾರು ನಾವು ಇಳುವರಿಯನ್ನು ಸರ್ಕಾರಕ್ಕೆ ಆದಾಯ ಕೊಡ್ತೀವಿ ಇದರಿಂದ.
ಹ್ಞೂ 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 ಸರ್, ಇದು ಈ ಫಾರ್ಮ್ ವಿಶೇಷ ಏನಂದ್ರೆ ಸರ್, ಎಲ್ಲವೂ ಇಸ್ರೇಲ್ ಮಾಡಲ್ ಅದು ಸರ್. ಒಂದು ಆಮೇಲೆ ಈ ಥರ ರಿಂಗ್ ಹಾಕಿದ್ದು, ಈ ಥರ ರೈತರಿಗೆ ಕಾಸ್ಟ್ಲಿ ಆಗುತ್ತೆ.
ರೈತರಿಗೆ ಚಲೋ ಫಲವತ್ತದ ಭೂಮಿ ಇತ್ತಂದ್ರೆ ಅವರು ಡೈರೆಕ್ಟ್ ಇವ ಸಸಿ ತೊಗೊಂಡೋಗಿ ಅವರು ಸಸಿ ಮಾಡೋದಿಲ್ಲ, ಅವ್ರು ಬೆಳೆ ಬೆಳಿತಾರೆ. ನಮ್ಮ ಸಸಿ ತೊಗೊಂಡೋಗಿ ಅವರು ಬೆಳಿತಾರೆ.
ಹಾಂ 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 ಸರ್.
ಅಂದ್ರೆ ಅವ್ರು ರೈತರಿಗೆ ನಾವು ಯಾವುದೂ ರೋಗ ಇರಲಾರ್ದಂಥ ಒಳ್ಳೆಯ ಸಸಿಗಳ ಮತ್ತು ಒಳ್ಳೆಯ ಗುಣಮಟ್ಟದ ಸಸಿಗಳನ್ನು ನಾವು ರೈತರಿಗೆ ಕೊಡ್ತೀವಿ.
ಒಂದು ಗುಣಮಟ್ಟದ
ಈಗ ನೋಡಿರಿ, ರೀಸೆಂಟಾಗಿ ಕಟ್ ಮಾಡಿ ಇನ್ನೊಂದು 2-3 ತಿಂಗಳಿಗೆ ಮತ್ತೊಂದು ಬ್ರ್ಯಾಂಚ್ ಬಂತಂದ್ರೆ ವರ್ಷದಾಗ 2 ಸಲ ನಾವು ಗುಟಿ ಕಟ್ಟಿಸ್ತೀವಿ.
ಗೂಟಿ ಕಟ್ಟಿಗೆ
ಸುಮಾರು ವರ್ಷಕ್ಕೆ ಒಂದು 60,000ವರೆಗೂ ಸಸಿ ತೆಗಿತೀವಿ. ಅಡ್ವಾನ್ಸಾಗಿ ನಮ್ಮ ಸಸಿಗಳನ್ನು ಬುಕ್ ಮಾಡಿ ಹೋಗ್ತಾರೆ. ಇಲ್ಲಿ ಸುಮಾರು ಸಸಿಗಳನ್ನು ನಮಗೆ ಬೇಕಂತ ಅಡ್ವಾನ್ಸಾಗಿ ಹೇಳ್ತಾರೆ. ನಾವು ಅವ್ರಿಗೆ ಒಳ್ಳೆಯ ಉತ್ತಮ ಗುಣಮಟ್ಟದ ರೋಗರಹಿತ ಸಸಿಗಳನ್ನು ರೈತರಿಗೆ ವಿತರಿಸೋ ಸಲುವಾಗಿ ಇದನ್ನು ನಾವು ಈ ಪದ್ಧತಿಯಲ್ಲಿ ಮಾಡಿದ್ವಿ.
ಸರ್. ಸರ್, ರೈತರು ಇದೇ ಥರನ ಏನಾರ ಸಸಿ ಮಾರಾಟ ಮಾಡ್ಬೇಕಂತ ಅವ್ರು ಪ್ಲಾನ್ ಮಾಡಿದ್ರೆ ಇದೇ ಥರ ಮಾಡ್ಬೋದಲ್ಲ ಸರ್?
ಅವರು ಮಾಡ್ಬೋದು, ಈ ಥರ ಪಾಲಿಹೌಸ್ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ
ಆದರೆ ಅಷ್ಟು ಸುರಕ್ಷಿತವಾಗಿ ಸಸಿಗಳನ್ನು ಯಾರೂ ಇದ್ರ ಒಳಗಡೆ ಬರಲಾರ್ದಂಗೆ ಆ ಥರ ಮಾಡ್ಕೊಳೋದು ಅವ್ರ ಕಡೆಯಿಂದ ಆದರೆ ಮಾಡ್ಕೋಬೋದು.
ಹ್ಞೂ ಮಾಡ್ಕೊ. ಹ್ಞೂ ಹಾಂ
ಅವ್ರು ಮ್ಯಾಕ್ಸಿಮಮ್ ರೈತರೆಲ್ಲ ಲಾಭ ಅಂದರೆ ಜಾಸ್ತಿ ದಾಳಿಂಬೆಯಲ್ಲಿ ನಮ್ಮ ಕುಷ್ಟಗಿ ತಾಲೂಕು ಸುತ್ತಮುತ್ತೆಲ್ಲ ದಾಳಿಂಬೆ ಜಾಸ್ತಿ ಇರೋದ್ರಿಂದ ಅವರು ಸಸಿಗಳನ್ನು ಹಣ್ಣು ಬಿಟ್ಟು ಹಣ್ಣಿಗೆ ಮಾರ್ಕೆಟ್ ಮಾಡ್ತಾರೆ ಅವರು.
ಹಾಂ ಸರ್. ಹಣ್ಣು ಮಾರ್ಕೆಟ್, ಹಣ್ಣು ಮಾರ್ಕೆಟ್ ಒಂದು ಅವ್ರ ಸಸಿ ಅಷ್ಟೇ.
ನಮ್ಮ ಸಸಿ ಎಲ್ಲ ಈಗ ಲಾಸ್ಟ್ ತೊಗೊಂಡು ಹೋದವರೆಲ್ಲ ಒಳ್ಳೆ ಇಳುವರಿ ತೆಗಿತಾ ಇದ್ದಾರೆ ಮತ್ತು ಯಾವುದೂ ರೋಗ ಇಲ್ಲ.
ಹ್ಞೂ ಹ್ಞೂ
ಯಾವ ರೈತರ ಕಡೆಯೂ ನಮ್ಮದು ಕಂಪ್ಲೇಂಟ್ ಬಂದಿಲ್ಲ.
ಹ್ಞೂ ಅಂದರೆ ಸರ್, ಒಂದು ಒಳ್ಳೆ ಉತ್ತಮ ಸಸಿ ಏನಾದರೂ ಬೇಕಪ್ಪ ಅಂತಂದ್ರೆ ಇಲ್ಲಿ.
ಒಳ್ಳೆ ಉತ್ತಮ ಸಸಿ ಅದು. ಬೇಕಂದರೆ ನಮ್ಮಲ್ಲೇ ಸಿಗ್ತಾವೆ, ತೊಗೊಂಡೋಗ್ಬೋದು.
ಹ್ಞೂ
ಅಡ್ವಾನ್ಸ್ ಹೇಳಿದರೆ ನಾವು ಈಗ ಆಲ್ರೆಡಿ ನಮ್ಮ ಸಸಿ ಒಂದು 30,000 ಸಸಿಯಲ್ಲಿ ಅಡ್ವಾನ್ಸ ಬುಕ್ ಆಗ್ಯಾವ.
ಹ್ಞೂ ಹ್ಞೂ
ಮತ್ತು ಎಷ್ಟೋ ಜನ ತೊಗೊಂಡೋಗಿ ನಾಟಿ ಮಾಡ್ಯಾರ.
ಹ್ಞೂ
ಆ ಕಡೆ ಸಸಿ ನೀವು ನೋಡ್ಬೋದು.
ಸರ್, ಮೊನ್ನೆ ಸಸ್ಯ ಸಂತೆಯಲ್ಲಿ ಕೂಡ.
ಮೊನ್ನೆ ಸಸ್ಯ ಸಂತೆಯಲ್ಲಿಯೂ ಇಟ್ಟಿದ್ವಿ ಇದನ್ನು.
ಹಾಂ ಸರ್.
ಅಲ್ಲೇ ಹಿಂಗೆ ಎಲ್ಲ ಕಡೆ ರೈತರಿಗೆ ಗೊತ್ತೈತಿ ಇಲ್ಲಿ ಇಸ್ರೇಲ್ ಮಾದರಿ ಇಲ್ಲಿ ಒಳ್ಳೆ ಸಸಿ ಸಿಗುತ್ತಂತಂದು. ಬೇರೆ ಬೇರೆ ಕಡೆ ಓಪನ್ ಲ್ಯಾಂಡ್ನಲ್ಲಿ ಸಸಿ ಮಾಡ್ತಾರೆ, ಅದರಲ್ಲಿ ಸಾಕಷ್ಟು ರೋಗಗಳು ಇರ್ತಾವಂತಂದು ಇದೊಂದು ಒಳ್ಳೆಯ ತಂತ್ರಜ್ಞಾನದಿಂದ ಇದನ್ನು ಮಾಡಿದ್ವಿ.
ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ಗೆ ರೈತರಿಗೆ ಒಂದು ಒಂದು ಒಳ್ಳೆ ಗುಣಮಟ್ಟದ ಒಂದು ಇದು ಬೇಕಂತಂದ್ರೆ, ಸಸಿಗಳು ಬೇಕಂದ್ರೆ ಅದು ಸರ್ ಭಗವಾನ್ ತಳಿ ಸರ್.
ಕೇಸರ್.
ಕೇಸರ್ ಭಗವಾನ್. ಇಲ್ಲಿ ಏನಂತಂದ್ರೆ ಹಾಗೆ ಒಂದು ಹಸಿರು ಮನೆಯಲ್ಲೇ ಮಾಡಿಕೊಂಡು ಇವತ್ತು ಒಳ್ಳೆ ಸಸಿಗಳು ಸಿಗ್ತವು, ಜೊತೆಗೆ ಒಂದು ರೈತರಿಗೆ ಒಂದು ಒಳ್ಳೆ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.